ನಿಮ್ಮೆಲ್ರಿಗೂ ಗೊತ್ತು, ಇದು ನನ್ನ ಐವತ್ತನೇ ವರ್ಷ as an actor. Nineteen seventy five first film release ಆಯಿತು, January ninth, as a child actor. ಈಗ ಅದೇ ಅರವಿಂದ್ ಮಾತಾಡುವಾಗ ಈಗ ಸಿಕ್ಸ್ಟಿ ಫೈವ್ ಅಪ್ಪ ಅಂದೆ. The best part of my life is ಈ ಫೈವ್ ಡಿಕೇಟ್ಸಲ್ಲಿ ಎಷ್ಟೋ ಫಿಲ್ಮ್ಸ್ ಮಾಡಿದೆ, but Rangitaranga is always a special film for me. ಅದೇ ಈಗ ನಾನು ರಾಜೇಶು ಹೋಟೆಲ್ನಿಂದ ಬರುವಾಗ ಲೀ ಮೆರಿಡಿಯನ್ ಕ್ರಾಸ್ ಮಾಡಿ ಬಂದಿದ್ವಿ. ಸೊ ಲೀ ಮೆರಿಡಿಯನಲ್ಲಿ ಕೂತೋವಾಗ, ಸರ್ rangitaranga ಅಂತ ಒಂದು ಸ್ಕ್ರಿಪ್ಟು, ಅನೂಪ್ ಭಂಡಾರಿ ಅಂತ ಡೈರೆಕ್ಟ್ರು ಬರ್ತಾರೆ. The same experience I had with Ram Gopal Varma. ನಾನು ವೇಟ್ ಮಾಡ್ತಾ ಇದ್ದೀನಿ, ಅನೂಪ್ ಭಂಡಾರಿ ಬರ್ತಾರೆ ಬರ್ತಾರೆ ಬರ್ತಾರೆ. ಇವ್ರು ಬಂದ್ಬಿಟ್ರು, ಕೂತ್ರು. ಸರ್ ನಾನೇ ಅನೂಪ್ ಭಂಡಾರಿ ಅಂದರು. So surprise. Just imagine ten years back this guy U ಎಸ್ನಿಂದ ಬಂದರು. He opened his laptop and I still remember that narration. Same thing ಇದೇ ನನಗೆ ಪೊಲೀಸ್ ಸ್ಟೋರಿಗೂ ಆಯಿತು. Even Police Story I was not the hero, ನಾನಲ್ಲ ಹೀರೋ. ಸೊ ಡೇವಿಡ್ ಬಂದು ಕತೆ ಹೇಳುವಾಗ ಅದು ಎಂಥ ಒಂದು ಫೀಲಿಂಗ್ ಇತ್ತು. So my two memorable films, my two eyes in Karnataka, one is Police Story, ಇನ್ನೊಂದು rangitaranga. So ನಿಜವಾಗ್ಲೂ I am so grateful to this team. And ತುಂಬ ಜನ ನನ್ನನ್ನು ಕೇಳಿದ್ರು ಈ ಫಿಲ್ಮ್ ಮಾಡಿದ ಮೇಲೆ, ಸರ್ ನಿಮಗೆ ಗೊತ್ತಾಯ್ತಾ ಇಂಥ ಒಂದು ಹಿಟ್ ಆಗುತ್ತೆ? ಯಾರಿಗೂ ಗೊತ್ತು ಅದು ಗೊತ್ತಾಗಲ್ಲ. That is the magic of film. ಈಗ ಹೇಳ್ತಾ ಇದ್ದಾರಲ್ಲ. ಸೊ ರಿಲೀಸ್ ಆಯಿತು, ಬಾಹುಬಲಿ ಬರ್ತಾ ಇದೆ, ಬಜರಂಗ್ ಭಾಯ್ಜಾನ್ ಬರ್ತಾ ಇದೆ, ಶ್ರೀಮಂತರು ಬರ್ತಾ ಇದೆ, ಟೆನ್ಷನ್ಸು, ನನಗೆ ಮೆಸೇಜಸ್ ಬರ್ತಾ ಇದೆ. ನಾನು ರಿಲೀಸ್ಗೆ ಇರಲಿಲ್ಲ. Same thing happen to me for Police Story also. Police Story release ಆ ಟೈಮಲ್ಲಿ ನಾನು ಚೆನ್ನೈಯಲ್ಲಿದ್ದೆ. ಇಲ್ಲ ರಿಲೀಸು ಟಾಕ್ ಬರಲಿ, ಬರ್ತೀನಿ ಬ್ಯಾಂಗ್ಳೂರಿಗೆ ಅಂತ. ಆಮೇಲೆ ಇಲ್ಲಿಗೆ ಬಂದು ಓರಿಯನ್ ಮಾಲಲ್ಲಿ ಫಿಲ್ಮ್ ನೋಡಿದ್ವಿ. ಆಹಾ, ಎಂಥ ರಿಯಾಕ್ಷನು, ಅನಸೂಯ ಅಂದ ತಕ್ಷಣ ಥಿಯೇಟ್ರು. ಸೊ ನನ್ನ ಅದೃಷ್ಟ, ಅಮೆರಿಕಾದಲ್ಲಿ ನೋಡಿದೆ, ಬ್ಯಾಂಗ್ಳೂರಿನಿಂದ ಹೋಗಿ ಶ್ರೀಲಂಕಾ ಸಿಂಗಪೂರಲ್ಲಿ ನೋಡಿದೆ ಈ film. I miss London show. London ಒಂದು ಶೋ I think ಐಮ್ಯಾಕ್ಸಲ್ಲಿ ಅಲ್ವಾ, ಬಿಗ್ಗೆಸ್ಟ್ ಸ್ಕ್ರೀನಲ್ಲಿ rangitaranga ಶೋ ಇತ್ತು. I miss that. ನಾಳೆ ನನ್ನ ಮಗಳು ಫ್ಯಾಮಿಲಿ ಜೊತೆ, ಶೀಸ್ ಅ ಡಾಕ್ಟರ್, ಲಂಡನ್ ಹೋಗ್ತಾ ಇದ್ದಾಳೆ. ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೆ ಇವತ್ತು, ನನ್ನ ಫಿಲ್ಮಲ್ಲಿ ರಿಲೀಸ್ ಆಯ್ತಮ್ಮ, ಆ ಥಿಯೇಟ್ರ್ ಹೋಗಿ ಒಂದ್ಸಲ ಥಿಯೇಟ್ರ್ ನೋಡಿ, rangitaranga theatre ಅಂತ. ಸೊ ಇವರಿಬ್ಬರು, ಸುಧಾಕರ್ ಅವರು ನನಗೆ ಟಿ ವಿಯಿಂದ ಪರಿಚಯ ಇತ್ತು. ಅವರು ಕ್ಯಾಮ್ರಾಮ್ಯಾನ್ಸ್ ಆಗಲಿ ಅವರೆಲ್ಲ ಸುಧಾಕರ್ ಅವ್ರ ಬಗ್ಗೆ ಹೇಳ್ತಾ ಇದ್ರು. ಈ ಮಕ್ಕಳು ನೋಡಿದ ಮೇಲೆ ರಾಮ ಲಕ್ಷ್ಮಣ್ ಥರ ಇವರು. And working with our hero ನಿರೂಪಿಸಿದ್ದಾರೆ. ಸೊ ಶೂಟಿಂಗ್ನಿಂದ everything, like I saw his short film, Lance Kaplan ಅವರು ಕ್ಯಾಮ್ರಾ ವರ್ಕ್ ಮಾಡಿದರು. ಅದು ನೋಡಿದ ಮೇಲೆ ಅದು ನ್ಯೂಯಾರ್ಕಲ್ಲಿ ಶೂಟ್ ಮಾಡಿದ್ರು ಅವರು. ತುಂಬ ಚೆನ್ನಾಗಿತ್ತು. ಅವ್ರ ಜೊತೆ ಕೆಲಸ ಮಾಡ್ತಾ ಇದೀವಿ ಅಂತ ಒಂದು ಹೆಮ್ಮೆ. ಅದಾದಮೇಲೆ ನಮ್ಮ ಡೇವಿಡ್ ಅವರು, ವಿಲಿಯಂ ಅವರು, one of the best cameramans I worked with. ರೀಸೆಂಟಾಗಿ ಒಂದೊಂದು ಎರಡು ಫಿಲ್ಮ್ಸ್ ಮಾಡಿದೆ ಅವ್ರ ಜೊತೆ. ಈಗ ಅವರು ನಮ್ಮ ಫ್ಯಾಮಿಲಿ ಜೊತೆ ಒಂದು ಫಿಲ್ಮ್ ಮಾಡ್ತಾ ಇದ್ದಾರೆ. ಸೊ ಆ್ಯಂಡ್ ಇದು ಬೆಸ್ಟ್ ಪಾರ್ಟ್ ಏನು ಅಂದರೆ, ರಾಧಿಕಾ, ಅವಂತಿಕಾ, ರೇಣುಕಾ ಎಲ್ಲ ಕಾನೇಪ ಮೂರು ಕಾಸು. ಸೊ ಹಾಂ ಕಮರಟ್ಟು. ಸೊ ಆ್ಯಂಡ್ ನಾರ್ಮಲಿ ನನ್ನನ್ನು ಪೊಲೀಸ್ ಕ್ಯಾರೆಕ್ಟರ್ ಕೇಳ್ತಾರೆ. ಬಟ್ ನನ್ನ ಅದೃಷ್ಟ, ಕಾಳಿಂಗ ಭಟ್ ಕ್ಯಾರೆಕ್ಟರ್ಗೆ ನನ್ನ ಅನ್ಕೊಂಡು ಆ ಕ್ಯಾರೆಕ್ಟರ್ ನನಗೆ ಕೊಟ್ಟು, ಅರವಿಂದ್ ಅಂತ ಒಂದು ಒಳ್ಳೆ ಆರ್ಟಿಸ್ಟ್ ಪೊಲೀಸ್ ಆಫೀಸರ್ ಆಗಿ ಇಂಟ್ರೊಡ್ಯೂಸ್ ಮಾಡಿ ಅವರು ತುಂಬ ಚೆನ್ನಾಗಿ ಮಾಡಿದ್ರು. And wonderful casting, wonderful technicians, wonderful songs, wonderful locations and a memorable film. ನಮ್ಮ ಜೀವನದಲ್ಲಿ rangitaranga ಒಂದು ಸ್ಪೆಷಲ್ ಫಿಲ್ಮ್. ನಿಜವಾಗ್ಲೂ ಕರ್ನಾಟಕ ಜನತೆಗೆ, ಮಾಧ್ಯಮದವರಿಗೆ, ನಿಮ್ಮೆಲ್ಲರಿಗೂ, ಆ ತಾಯಿ ಭುವನೇಶ್ವರಿ ದೇವಿಗೆ ನಿಜವಾಗ್ಲೂ ನನ್ನ ಅದೃಷ್ಟ. ಯಾಕಂದ್ರೆ ಈ ಸ್ವರ ಅಪ್ಪ ಕೊಟ್ಟಿದ್ದು ನನಗಾಗ್ಲಿ, ರವಿಶಂಕರ್ಗಾಗ್ಲಿ, ಅಯ್ಯಪ್ಪಗಾಗ್ಲಿ. ಈ ಸಂಸ್ಕಾರ ಇದೆಲ್ಲ ಅಮ್ಮ ಕೊಟ್ಟಿದ್ದು. ಅಭಿಮಾನ ನಿಮ್ಮೆಲ್ಲರದು, ಆಶೀರ್ವಾದ ಆ ಭುವನೇಶ್ವರಿ ತಾಯಿದು, ಕಲಾಮತ್ತಲ್ಲಿದೆ. ಸೊ ನನ್ನ ಅದೃಷ್ಟ, ಈ ಐವತ್ತು ವರ್ಷದಿಂದ ಎಷ್ಟೋ ಫಿಲ್ಮ್ಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಇಂಥ ಒಂದು ಒಳ್ಳೆ ಫಿಲ್ಮ್ ಮಾಡಿದ್ದು ನನ್ನ ಅದೃಷ್ಟ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದ್ರೆ ನಾನು ಹೀರೋ ಆಗಿದ್ದಕ್ಕೆ ಕಾರಣ ಕರ್ನಾಟಕನೇ. ಪೊಲೀಸ್ ಸ್ಟೋರಿ ಇಲ್ಲ ಅಂದ್ರೆ ಇವತ್ತು ಸಾಯಿ ಕುಮಾರ್ ಇಲ್ಲ. ಅದಕ್ಕೆ ಕಾರಣ ತಿರ್ಗಾ ಅಮ್ಮ. ಅಮ್ಮ ಕನ್ನಡದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ರು, ಅಪ್ಪ ಕನ್ನಡದಲ್ಲಿ ಆ್ಯಕ್ಟ್ ಮಾಡಿದ್ರು. ಅಪ್ಪ ತೆಲುಗಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ವಿಷ್ಣು ಸರ್ ಅವರಿಗೆ, ಅಂಬರೀಷ್ ಅವರಿಗೆ, ಇವರಿಗೆಲ್ಲ ತೆಲುಗಲ್ಲಿ ವಾಯ್ಸ್ ಕೊಡ್ತಾ ಇದ್ರು. So totally we are dedicated to ಈ ಫೀಲ್ಡು. ಅದರಲ್ಲಿ Karnataka is so special to all of us. So ಅದಕ್ಕೆಲ್ಲ ನೀವೇ ಕಾರಣ. ತಿರ್ಗಾ ಮತ್ತೊಂದು ಸಲ ಈ ಐವತ್ತನೇ ವರ್ಷ ಈ rangitaranga, ಈ ಟೆನ್ ಇಯರ್ಸ್ ಸೆಲೆಬ್ರೇಷನ್ ಇವತ್ತು ಇವರೆಲ್ಲರ ಜೊತೆ ಇವತ್ತು ನಾನು ಹಂಚ್ಕೊಳ್ತಾ ಇರೋದು ತುಂಬ ಸಂತೋಷ ಆಗ್ತಾ ಇದೆ. ಸೊ ತಿರ್ಗಾ ಜುಲೈ ಫೋರ್ತ್ ತಿರ್ಗಾ ಒಂದು ಟೆನ್ಷನ್ ಇರುತ್ತೆ. ಏನು ಹತ್ತು ವರ್ಷ ಆದ್ಮೇಲೇನು ಒಂದು ಸೂಪರ್ ಹಿಟ್ ಫಿಲ್ಮ್ ರಿಲೀಸ್ ಆದ್ರೂ ಆ ಫಸ್ಟ್ ಡೇ ಟೆನ್ಷನ್ ಇರುತ್ತೆ. ಬಟ್ ಖಂಡಿತ Like he said, ಆವಾಗ ಟೆನ್ ಇಯರ್ಸ್ ಬಾಯ್ ಈಗ ನೋಡ್ತಾನೆ, ಟ್ವೆಂಟಿ ಇಯರ್ಸ್ ಅವರು ತಿರ್ಗಾ let us have again one experience. ಈಗ ನೋಡ್ತಾ ಇರುವಾಗ ಟ್ರೈಲರ್ನ ತಿರ್ಗಾ ಹೊಸದಾಗಿತ್ತು. ಆ ಮ್ಯೂಸಿಕ್ ಆಗಲಿ, ವಿಜುವಲ್ಸ್ ಆಗಲಿ, ಲೊಕೇಶನ್ಸ್ ಆಗಲಿ, ಪರ್ಫಾರ್ಮೆನ್ಸಸ್ ಆಗಲಿ, and such a wonderful director, very demanding director. ಅದೊಂದು beautiful experience working with Anoop. So ಈಗ ಒಂದೇನೋ ಒಳ್ಳೆ ನ್ಯೂಸ್ ಹೇಳ್ದ, ತಿರ್ಗಾ ನಾವಿಬ್ಬರು ಜೊತೆಲಿ ಮಾಡಲಿಲ್ಲ ಸರ್, ಒಂದು ನ್ಯೂಸ್ ಇದೆ ಅಂತ ಇದ್ದಾರೆ. So waiting for it. And already Niroop ಜೊತೆ ಸತ್ಯ ಸನ್ ಆಫ್ ಹರಿಶ್ಚಂದ್ರ ಅಂತ ಒಂದು ಫಿಲ್ಮ್ ಮಾಡಿದೆ. Because as an actor ಈಗ ಐವತ್ತು ವರ್ಷ ಆಯಿತು, ಐನೂರು ಫಿಲ್ಮ್ಸ್ ಆಯಿತು, ಬಟ್ ಸ್ಟಿಲ್ ಏನೋ ಮಾಡಬೇಕು, ಇನ್ನೂ ಒಳ್ಳೆ ಕ್ಯಾರೆಕ್ಟರ್ಸ್ ಮಾಡಬೇಕು. That is actors life. So ಖಂಡಿತ ಆ, rangitaranga ಆ, ತಿರ್ಗಾ ಒಂದು ರಿಲೀಸ್ ಆಗಿ ಒಳ್ಳೆ ರೆಸ್ಪಾನ್ಸು ಇರುತ್ತೆ, because everybody wants to see again. And we missed Police Story. Actually twenty five years of Police Story celebrate ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಆಗಲಿಲ್ಲ. ಬಟ್ rangitaranga ಟೆನ್ ಇಯರ್ಸ್ ಮಾಡ್ತಾ ಇದೀವಿ and so happy. So all the best to the whole team. Thank you, thank you, thank you.
Sir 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 ಈಗ ಮುನ್ನೂರ ಅರವತ್ತೈದು ದಿನಗಳ ನಂತರ ಕನೆಕ್ಟ್ ಆಗ್ಬಿಟ್ಟಿದೆ ಎಲ್ಲ ಲ್ಯಾಂಗ್ವೇಜ್ಗೂ ಕೂಡ. ಯಾವುದೋ ಸಿನಿಮಾಗೂ ಹೋಗ್ತಾ ಇಲ್ಲ. ಈ ಒಂದು ಖುಷಿ ಸರ್, ಮುನ್ನೂರ ಅರವತ್ತೈದು ದಿನ ಹೋಗುತ್ತೆ ಅನ್ನೋದೇ ನನಗೆ ಅನ್ಕೋತೇನೆ ಒಂಥರ ಎಲ್ಲೋಯ್ತು ಆ ದಿನಗಳು ಅಂತ.
ಅದು ಖಂಡಿತಪ್ಪ. ಅದು ನನ್ನ first film nineteen seventy five Devudu Chesina Pelli hundred days. So ಅಲ್ಲಿಂದ ಶುರುವಾಗಿ ಪೊಲೀಸ್ ಸ್ಟೋರಿನೂ ಅಷ್ಟೇ, ಅದು hundred days, Agni I P S hundred days. So ಅಲ್ಲಿಂದ ನಾವು ಎಸ್ ಈ ಓ ಟಿ ಟಿ ಬಂದಮೇಲೆ, ಅದು ಬಂದಮೇಲೆ, ಇದು ಬಂದಮೇಲೆ ಈ ಡೇಸ್ ಕಮ್ಮಿ ಆಯಿತು, ಕಲೆಕ್ಷನ್ಸ್ ಜಾಸ್ತಿ ಆಯಿತು. ಈಗ three hundred sixty five crores, three hundred crores, hundred crores ಅಂತ. ಸೊ ಆ ಟೈಮಲ್ಲಿ ನಮ್ಮ rangitaranga ತ್ರೀ ಹಂಡ್ರೆಡ್ ಡೇಸ್ ಅನ್ನೋ ಪೋಸ್ಟರ್ ನೋಡಿದ ಮೇಲೆ it was really a great feeling. ಅದೇ ಹೇಳ್ತೀನಿ, ಇಷ್ಟ ಆದರೆ ಅದು ಎಂಥ ಫಿಲ್ಮ್ ಆದ್ರೂ, ಯಾರ ಯಾರೇ ಮಾ ಆ್ಯಕ್ಟ್ ಮಾಡಿದ್ರು, ಜನ ಆಶೀರ್ವಾದ ಮಾಡಿದರೆ, ಅವ್ರ ಕನೆಕ್ಟ್ ಆದರೆ ಆ ಫಿಲ್ಮ್ ಸೂಪರ್ ಹಿಟ್. ಆ ಥರ ಒಂದು ಫಿಲ್ಮ್ rangitaranga. Rangitaranga ಎಲ್ಲ ಅವಾರ್ಡ್ಸು ನನಗೆ ಬಂತು. I just miss the national award and ಆಸ್ಕರ್ಸ್ಗೂ ಹೋಯ್ತು. I was actually ready with Oscar speech also. So in future same combination. And Prakash ಅವರೇ, ನಿಮಗೊಂದು ಈಗ ರಿಕ್ವೆಸ್ಟು, ಈ ಫಿಲ್ಮ್ ಎಲ್ಲರೂ ನೋಡಿದ್ದಾರೆ, ಯಾವ ಇಂಡಸ್ಟ್ರಿಗೆ ಹೋದ್ರೂ rangitaranga ಬಗ್ಗೆ ಮಾತಾಡ್ತಾರೆ. ಬಟ್ ನಾವು ಇದನ್ನು ಪ್ಯಾನ್ ಇಂಡಿಯಾ ಫಿಲ್ಮ್ ಮಾಡಲಿಲ್ಲ. ಬೇಲೂರು ಇಲ್ಲೇ ಇದ್ದಾರೆ. ಸೊ ಪ್ರಕಾಶ್ ಅವರು ನಾವು ಶೂಟಿಂಗ್ ಮಾಡುವಾಗ ಅಷ್ಟೇ, ಅವರು ಬರೋದೇ ಅಪರೂಪ, ಬಂದರೆ ಈ ಥರನೇ ನಗ್ತಾ ಇರ್ತಾರೆ. ಸೊ ಇಂಥ ಒಂದು ಪ್ರೊಡ್ಯೂಸರು ಈಗ ವೇಲು ಅಂತ ಅವ್ರು ಇರೋದ್ರಿಂದ ಇದು ಇಲ್ಲಿ ರಿಲೀಸ್ ರೀ ರಿಲೀಸ್ ಆಗ್ತಾ ಇದೆ. ಬಟ್ ಇದನ್ನು ಪ್ಯಾನ್ ಇಂಡಿಯಾ ಫಿಲ್ಮ್ ಮಾಡೋಣ, ಎಲ್ಲ ಎಲ್ಲ ಲ್ಯಾಂಗ್ವೇಜ್ ಡಬ್ ಮಾಡಿ ರಿಲೀಸ್ ಮಾಡೋಣ. What brother?
ಇವರು ಸೈಲೆಂಟ್ ಆಗಿದ್ದಾರೆ. <laughs> ಸೊ ಪ್ರಕಾಶ್ ಅವ್ರಿಗೂ finally all the best and congratulations.